ಯಾಕೆಂದರೆ ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಪರಿಸರದ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ.
ವಿಶ್ವ ಪರಿಸರ ದಿನಾಚರಣೆಗೆ ಆಚರಣೆಗೆ ನಾವು ತಯಾರಾಗ್ತಾ ಇದ್ದೀವಿ. ಸೊ ಈ ಒಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಈಗಾಗಲೇ ಎಲ್ಲರಿಗೂ ತಿಳಿದಿರುವಂತೆ ಈ ವರ್ಷ ನಮ್ಮ ಬೆಂಗಳೂರಿನಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಬೋರ್ವೆಲ್ಗಳಲ್ಲಿ ಆರು ಸಾವಿರದ ಒಂಬೈನೂರು ಬೋರ್ವೆಲ್ಗಳು ಡ್ರೈ ಆಗಿದೆ. ಮತ್ತು ಕುಡಿಯೋ ನೀರಿಗೂ ಸಹ ತುಂಬ ತಾತ್ಸಾರ ಎದ್ದಿದೆ. ಮತ್ತು ಸಾಕಷ್ಟು ಸ್ಕೇರ್ಸಿಟಿ ಈವನ್ ನಮಗೆ ಏನು. ಸೊ ಇದೆಲ್ಲದಕ್ಕೂ ಮುಖ್ಯ ಕಾರಣ ಏನಪ್ಪ ಅಂತಂದರೆ, ನಮಗೆ ಇವತ್ತಿನ ದಿವಸ ನಾವೇನು ಎನ್ವೈರ್ನ್ಮೆಂಟ್, ನಮ್ಮ ಪರಿಸರನ ನಾವು ಅಭಿವೃದ್ಧಿ ಅನ್ನೋ ಒಂದು ಹೆಸರಿನಲ್ಲಿ ನಾವು ಅಭಿವೃದ್ಧಿಗೆ ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಟ್ಟು ಏನೋ ಏನೋ ಪರಿಸರನ ಕಡೆಗಣಿಸ್ತಾ ಇರೋದು ಅಂತ. ಸೊ ಈಗಾಗಲೇ ನಮಗೆ ಏನು ನ್ಯಾಷನಲ್ ಫಾರೆಸ್ಟ್ ಪಾಲಿಸಿ ಸಾವಿರದ ಒಂಬೈನೂರ ಎಂಬತ್ತೆಂಟರ ಪ್ರಕಾರ ನಮಗೇನು ಮೂವತ್ತ್ಮೂರು ಪರ್ಸೆಂಟು ಅರಣ್ಯ ಪ್ರದೇಶ ಇರಬೇಕು. ಬಟ್ ಇವತ್ತಿನ ದಿವಸ ಅದಿಲ್ಲ. ನಮ್ಮ ಕರ್ನಾಟಕದಲ್ಲೂ ಸಹ ಇವತ್ತಿನ ದಿವಸ ನಮಗೆ ಇಪ್ಪತ್ತೊಂದು ಪಾಯಿಂಟ್ ಮೂರು ಮೂರು ಶೇಕಡ ಅರಣ್ಯ ಪ್ರದೇಶ ಇದೆ ಡಿಫಿಸಿಟಲ್ಲಿದ್ದೀವಿ. ಸೊ ಆದ್ದರಿಂದ ಈ ಒಂದು ಈ ವರ್ಷದ ಏನು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಮ್ಮ ಏನು ಈ ಒಂದು ವರ್ಷದ ಥೀಮು ನಮ್ಮ land restoration, desertification and drought resilience ಅಂತೇಳಿ. ಈ ಮೂರು ಪದಗಳು ಇಂಟರ್ ಡಿಪೆಂಡೆಂಟು. ಫಸ್ಟು ಲ್ಯಾಂಡ್ ರಿಸ್ ರಿಸ್ಟೋರೇಷನ್ನ ನಾವು ಅಡ್ರೆಸ್ ಮಾಡಿದ್ರೆ ಇನ್ನೆರಡು ಪದಗಳು ಅದಕ್ಕೆ ಪೂರಕವಾಗಿ ಎಲ್ಲ ಅಭಿವೃದ್ಧಿಗಳು ಪರಿಸರದಲ್ಲಿ ಆಗ್ತದೆ. ಸೊ ಆದ್ದರಿಂದ ಇವತ್ತಿನ ದಿವಸ ನಾವೆಲ್ಲರೂ ಸಹ ಏನು ನಮ್ಮ ಭೂಮಿ ನಮ್ಮ ಭವಿಷ್ಯ, ಈ ಮೊದಲು ನಾವೆಲ್ಲ ಇರುವುದೊಂದೇ ಭೂಮಿ, ಅದನ್ನು ಸಂರಕ್ಷಿಸಬೇಕು ಅಂತಂದು ನಾವು ಹೇಳ್ತಾ ಇದ್ದೇವೆ ಈ ಹಿಂದಿನ ದಿನಗಳಲ್ಲಿ. ಬಟ್ ಈ ವರ್ಷ ನಾವು ನಮ್ಮ ಭೂಮಿ ನಮ್ಮ ಭವಿಷ್ಯ ಅಂದರೆ ಭೂಮಿ ಇದ್ದರೆ ನಮಗೆ ಫ್ಯೂಚರ್ ಅಂತೇಳಿ. ಸೊ ಹಾಗಾಗಿ ಈ ಒಂದು ಅರಣ್ಯ ಪ್ರದೇಶನ ನಾವು ಜಾಸ್ತಿ ಹೆಚ್ಚು ಮಾಡಲಿಕ್ಕೋಸ್ಕರ ನಮಗೇನು ಓಪನ್ ಸ್ಪೇಸಸ್ ಇವತ್ತೇನಿದೆ, ಅಭಿವೃದ್ಧಿ ಆಗದೇ ಇರತಕ್ಕಂಥ ಪ್ರದೇಶಗಳು ಮತ್ತು ರಸ್ತೆ ಬದಿ ಇತರ ಸಂಸ್ಥೆಗಳ ಆವರಣಗಳಲ್ಲಿ ನಾವು ಹೆಚ್ಚಾನೆಚ್ಚು ಇವತ್ತಿನ ದಿವಸ ನಾವು ಆ, ಎಲ್ಲ ಇದನ್ನು ನಾವು ಆ, ವಿಸ್ತೀರ್ಣನ ಜಾಸ್ತಿ ಮಾಡಬೇಕಾಗಿದೆ. ಸೊ ಅದಾಯಿತು ಅಂತಂದರೆ ತಂತಾನೆ ನಮಗೇನು ಲ್ಯಾಂಡ್, ಸೊ ಅದು ಓಡುವ ನೀರು ನಿಲ್ಲೋ ಅಂತ ಆಗಬೇಕು, ನಿಲ್ಲೋ ನೀರು ಏನು ಭೂಮಿನಲ್ಲಿ ಆ, ಇಂಗುವಂತಾಗಬೇಕು. ಸೊ ನಾವು ಹೆಚ್ಚಾನೆಚ್ಚು ಗಿಡಗಳನ್ನ ನೆಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಅದು ಆಗುತ್ತೆ. ರೆಸಿಲಿಯನ್ಸ್, ಬರ ತಡೆಗಟ್ಟುವಿಕೆ, ತಡೆಯುವಿಕೆ ಅಂತ ಆ ಒಂದು ನಿಟ್ಟಿನಲ್ಲಿ ಈ ಏನು ಪರ್ಕಲೇಷನ್ ಅಂತೀವಿ, ಹಾರಿಜಾಂಟಲ್ ಮತ್ತು ವರ್ಟಿಕಲ್ ಪರ್ಕಲೇಷನ್ ಆಫ್ ವಾಟರ್ ಅಂತ ಹೇಳ್ತೀವಿ ಭೂಮಿ ಒಳಗಡೆಗೆ. ಸೊ ಆ ಒಂದು ಏನು ನಮಗೆ ಯಥೇಚ್ಛವಾಗಿ ಆ, ಮಳೆ ಬಿದ್ದಾವಾಗ ನಮ್ಗೆ ಏನಾಗುತ್ತೆ, ಆ ಒಂದು ಭೂಮಿ ಒಳಗಡೆ ಹೆಚ್ಚಾನೆಚ್ಚು ಮರಗಳಿರೋದ್ರಿಂದ ಬೇರಿನಗಳ ಸಹಾಯದಿಂದ ನಾವು ಹೆಚ್ಚಿಗೆ ರನ್ ಆಫ್ ಆಗದೇ ನೀರು ಭೂಮಿ ಒಳಗಡೆ ಇಂಗುತ್ತೆ. ಸೊ ಅದು ಕಾಲಕ್ರಮೇಣವಾಗಿ ನಮಗೇನು ಆ, ಭೂಮಿ ಒಳಗಡೆ ಇರ್ತಕ್ಕಂಥ ಆಕ್ವಿಫರ್ಗಳನ್ನ ರೀಚಾರ್ಜ್ ಮಾಡುತ್ತೆ ಮತ್ತು ನಮ್ಮದು ಆಟೋಮೆಟಿಕ್ಕಾಗಿ ಬೋರ್ವೆಲ್ಸ್ ಎಲ್ಲ ರೀಚಾರ್ಜ್ ಆಗುತ್ತೆ.